ಹಾ ಸಮೀರ್ ಪಾಷಾ ಅವರೇ, ಅದೇ ನಿಮ್ಮೂರಲ್ಲಿ ಅರಸೀಕೆರೆಯಲ್ಲಿ ಆ, ನಿಮ್ಮ ನಿಮ್ಮ ಸಂಬಂಧಿಕರದು ಒಂದು ಕೊಲೆ ಆಗಿದೆ, ದೇಹನ ಸಂಪೂರ್ಣವಾಗಿ ಸುಟ್ಟ ಸ್ಥಿತಿಯಲ್ಲಿ ಸಿಕ್ಕಿದೆ. ಆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಬಂಧನ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಈ ಘಟನೆಯ ಸಂಪೂರ್ಣ ವಿವರಗಳು ಏನು ಅಂತ ಹೇಳ್ತೀರಾ ಸರ್?
ಸರ್, ಇದು ಮೊನ್ನೆ ಅವರು ಮಿಸ್ಸಿಂಗ್ ಆಗಿದ್ರು ಮುಜಾಹಿದ್ ಖಾನ್ ಅಂತ ಹೇಳ್ಬಿಟ್ಟು.
ಹಾ.
ಅವರು ಹದಿನೈದನೇ ತಾರೀಕು ಮಿಸ್ಸಿಂಗ್ ಆಗಿರ್ತಾರೆ ಸರ್. ಅವರ ಮಿಸ್ಸಿಂಗ್ ಕಂಪ್ಲೇಂಟು ಟೌನ್ ಸ್ಟೇಷನಲ್ಲಿ ಹಾಸನದ ಇದು ಅರಸೀಕೆರೆಯಲ್ಲಿ ನಾವು ಪ್ರಕರಣ ದಾಖಲಿಸ್ತೀವಿ. ಅವರು ತನಿಖೆ ಮಾಡ್ತೀವಿ, ಅವರು ಮಿಸ್ಸಿಂಗ್ ಆಗೋರೆಲ್ಲ ಅವರಿಗೆ ಹುಡುಕ್ತೀವಿ ಅಂತ ಅವ್ರು ಸಹಕಾರ ಕೊಡ್ತಾರೆ.
ಹಾ.
ಆದ ನಂತರ ಒಂದು ಒಂದು ಐದು ದಿನ ನಾಲ್ಕು ದಿನ ಎಲ್ಲ ಬಿಟ್ಟು ಎಲ್ಲ ಕಡೆ ಹುಡುಕ್ತೀವಿ. ಇದು ಏನೇನು ಮಾ ಇದು ಯಾಸಿನ್ ಅಂತ ಒಬ್ಬವರು, ಅವರು ಸ್ನೇಹಿತರವರು, ಅವ್ರಿಗೆ ಗೊತ್ತಿದ್ದ ಅವ್ರಿಗೆ ಕಿಡ್ನಾಪ್ ಮಾಡಿಬಿಟ್ಟು ಅವ್ರ ಆಟೋ ಮತ್ತು ಅವ್ರ ಆಟೋ ಹೊಡೆಯೋರವರು ಮುಜ ಇವರು ಕೊಲೆ ಆದ್ರಲ್ಲ ಅವರು ಆಟೋ ಓಡಿಸೋರು, ಅವ್ರಿಗೆ ಆಟೋ ಬಾಡಿಗೆ ಐತೆ ಅಂತ ಕರ್ಕೊಂಡೋಗಿ ಅವ್ರಿಗೆ ಬೆಳಗಿಂದ ಸಂಜೆ ಗಂಟ ಅವ್ರಿಗೆ ಇಟ್ಕೊಂಡು ಅವ್ರಿಗೆ ಕುಡಿಸಿ ಅವರು ಸಂಜೆ ಹೊತ್ತಿಗೆ ಒಂದು ಜಾಗ ಅವ್ರು ಕೂತಿರ್ತಾರೆ ಸರ್ ಇಬ್ಬರು.
ಹ್ಮ್. ಹಾ. ಹ್ಮ್ ಹ್ಮ್.
ಕೂತ್ಬಿಟ್ಟು ಇವ್ರಿಗೆ ತುಂಬ ಕುಡಿಸ್ತಾರೆ. ಕುಡಿಸ್ಬಿಟ್ಟು ಜ್ಞಾನ ಎಲ್ಲ ಹೋದ್ಮೇಲೆ ಅವ್ರ ಮೇಲೆ ಒಂದು ಗಾರೆ ಇಟ್ಟಿಗೆ ಬರುತ್ತಲ್ಲ ಸರ್, ಆ ಆ ಗಾರೆ ಇಟ್ಟಿಗೆ ಮೇಲೆ ಗಾರೆ ಇಟ್ಟಿಗೆ ತಗೊಂಡು ತಲೆ ಮೇಲೆ ಹಾಕ್ತಾರೆ ಸರ್.
ಹಾ.
ತಲೆ ಮೇಲೆ ಹಾಕಿ ಅವ್ರ ಪ್ರಾಣ ಹೋದ ನಂತರ ಅವರು ಒಂದಿನ ಅಲ್ಲೇ ಬಿಡ್ತಾರೆ. ಒಂದಿನ ಬಿಟ್ಟು ಮತ್ತೆ ಬೆಳಿಗ್ಗೆ ಬಂದ್ಬಿಟ್ಟು ಅವರು ಪ್ರಾಣ ಹೋಗಿತ್ತಾ ಇಲ್ಲ ಅಂತ ನೋಡ್ಬಿಟ್ಟು ಮತ್ತೆ ಈ ಪೆಟ್ರೋಲ್ ಹಾಕ್ಬಿಟ್ಟು ಸುಡ್ತಾರೆ ಸರ್. ಐದು ದಿನ ಐದು ದಿನದ್ದು ಒಂದು ದಿನ ಒಂದೊಂದು ಲೀಟ್ರ್ ಪೆಟ್ರೋಲ್ ಬಂಕಲ್ಲಿ ಹೋಗ್ಬಿಟ್ಟು ಪೆಟ್ರೋಲ್ ತೊಗೊಂಡು ಯಾರಿಗೂ ಗೊತ್ತಾಗ್ದಂಗೆ ಅವರು ಮತ್ತೆ ಯಾರು ನಾನು ಕೊಲೆ ಮಾಡಿದ್ದೀನಿ ಅಂತ ಗೊತ್ತಾಗಬಾರ್ದು, ಸಾಕ್ಷಿನೇ ಸಾಕ್ಷಿನೂ ಸಿಗಬಾರ್ದು, ಆ ಥರ ಅವರು ಇಟ್ಟಿಗೆ ಎಲ್ಲ ಮುಚ್ಚಿಸಿ ಆಮೇಲೆ ಡೈಲಿ ಪೆಟ್ರೋಲ್ ಹಾಕಿ ಸುಟ್ಟು ಆಟೋ ತೊಗೊಂಡೋಗ್ಬಿಟ್ಟು ಆರ್ನಳ್ಳಿ ಜೋಗೋಲ್ ರೋಡಲ್ಲಿ ಒಂದು ಕೆರೆ ಐತೆ, ಕೆರೆ ಹತ್ರ ಹೋಗ್ಬಿಟ್ಟು ಅವರು ಆಟೋನು ಹಾಕ್ಬಿಡ್ತಾರೆ ಸರ್ ಅಲ್ಲೇ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ ನಂತರ ನಮಗೆ ಮಿಸ್ಸಿಂಗ್ ಆಗೋರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಊರಲ್ಲಿ ನಮಗೆ ಹೇಳ್ತಾರೆ, ಈ ಥರ ಬಾಡಿ ಸಿಕ್ಕೋ ಸಿಕ್ಕಿತಲ್ಲ ಅದು ನಿಮ್ಮದೇನಾ ಬಂದು ಕನ್ಫರ್ಮೇಷನ್ ಮಾಡಿ ಅಂತ ನಮಗೆ ಹೇಳ್ತಾರೆ ಸರ್.
ಹಾ ಹಾ ಹಾ.
ನಾವು ಹೋಗಿ ನೋಡಿದ ತಕ್ಷಣ ಅಲ್ಲಿ ಏನಾಗುತ್ತೆ ಅಂದರೆ ನಮಗೆ ನಂಬಕ್ಕಾಗಲ್ಲ. ಇವಾಗ ಮೂಳೆ ಇವಾಗ ಒಂದು ನಮ್ಮ ಜಾತಿಲಿ ಏನೈತೆ ಅಂದರೆ ಸಾಬ್ರ ಜಾತಿಲಿ ಯಾರೂ ಸ ಸುಡಲ್ಲ ಬಾಡಿ. ನಾವು ಅಲ್ಲಿ ಹೋಗಿ ನೋಡ್ತೀವಿ, ಆ ಮನುಷ್ಯ ಏನು ಕೆಟ್ಟ ಇದು ಮಾಡಿಲ್ಲ, ಯಾರಿಗೂ ಒಂದು ಸ್ವಲ್ಪ ಮೋಸನೂ ಮಾಡಿಲ್ಲ, ಏನು ದ್ವೇಷನೂ ಇಲ್ಲ, ಏನು ಆಸ್ತಿನೂ ಇಲ್ಲ, ಆ ಥರ ಇರ್ತಾರೆ ಅವರು.
ಹ್ಮ್ ಹ್ಮ್.
ಅದಕ್ಕೆ ನಾವು ಅವ್ರಿಗೆ ಯಾವ ಥರ ಕೊಲೆ ಮಾಡ್ತಾರೆ, ನಮಗೆ ಈ ಬಾಡಿ ನಮ್ದಂತ ನಮ್ಮದೇ ಅಲ್ಲ ಇದು ಅಂತ ನಾವು ಪೊಲೀಸರಿಗೆ ಹೇಳ್ತೀವಿ.
ಹಾ ಹಾ ಹಾ.
ನೀವೇನೈತೆ ನೀವು ತನಿಖೆ ಮಾಡಿ. ಎಫ್ ಅವ್ರು ಹೇಳ್ತಾರೆ ನಾವು ಎಫ್ ಎಸ್ ಎಲ್ಗೆಲ್ಲ ಕಳಿಸ್ಬೇಕು, ಬಾಡಿ ನಿಮ್ಮ ಕೈಗೆ ಸಿಗಲ್ಲ, ನಿಮ್ಮದೇ ಅಂತ ಗೊತ್ತಾಗಿದ್ರೆ ನೀವು ಹೇಳಿ ಅಂತ ಹೇಳ್ತಾರೆ. ಬರೀ ಚಪ್ಪಲಿ ಒಂದು ಬಿಟ್ಟು ಬೇರೆದಲ್ಲಿ ನಮ್ದಂತ ಗೊತ್ತಾಗಲ್ಲ ಸರ್.
ಹಾ ಹಾ.
ಅದು ಚಪ್ಪಲಿ ಒಂದು ನಮ್ಮದು, ಬಾಡಿ ನಮ್ದಂತ ನಮ್ದಂತ ನಾವು ಪ್ರೂವ್ ಆಗಲ್ಲ. ನೀವು ಏನೈತೆ ನೀವು ಕಾನೂನು ಪ್ರಕಾರ ಮಾಡಿ, ನಾವು ಸಹಕಾರ ಕೊಡ್ತೀವಿ ಅಂತ ನಾವು ಪೊಲೀಸರಿಗೆ ಮನವಿ ಮಾಡ್ತೀವಿ. ಅವರು ಮನವಿ ಮಾಡಿದ ನಂತರ ಅವರು ಅಪರಾಧಿಗಳಿಗೆ ಅವರು ಅರೆಸ್ಟ್ ಮಾಡ್ತಾರೆ ಸರ್.
ಹಾ ಹಾ.
ಒಂದಿನ ಬಿಟ್ಟು.
ಹಾಂ ಹಾಂ
ಅದರಲ್ಲಿ ಅವರ ಹೆಂಡತಿ ಶಾನು ಅಂತ, ಅವರು ಅವರ ಅವರಿಗೆ ಸಂಬಂಧ ಇತ್ತು.
ಹಾಂ ಹಾಂ ಹಾಂ
ಯಾಸಿನ್ ಮತ್ತು ಇದು ಇವರು ಶಾನು ಇಬ್ಬರು ಸೇರಿಬಿಟ್ಟು ಸಂಬಂಧ ಇತ್ತು, ಇವ್ರಿಗೆ ಗೊತ್ತಿತ್ತು.
ಹಾಂ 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 ಹಾಂ
ಗೊತ್ತು ಇವ್ರು ಇಬ್ಬರು ಸೇರ್ಬಿಟ್ಟು ಈ ಥರ ಮಾಡಿರೋದು ಅಂತ ಹೇಳ್ಬಿಟ್ಟು ನಮಗೆ ಪೊಲೀಸರು ಮಾಹಿತಿ ಕೊಡ್ತಾರೆ ಸರ್.
ಹ್ಞೂ. ಈಗ ಅದೇ ಈಗ ಈಗ ಕೊಲೆ ಆಗಿದಾರಲ್ಲ, ಅವರಿಗೆ ಒಟ್ಟು ಎಷ್ಟು ಮಕ್ಕಳು? ಹಾಂ.
ಹಾಂ ಹಾಂ ಅವ್ರಿಗೂ ಮದುವೆ ಆಗಿ ಅವ್ರಿಗೂ ಎರಡು ಮಕ್ಕಳವ್ರೆ ಸರ್.
ಅವರು ಎಲ್ಲಿ ನಿವಾಸಿ? ಅವರು ಎಲ್ಲಿ ವಾಸ ಮಾಡ್ತಾರೆ?
ಅವರು ಇಲ್ಲೇ ಮುಜಾವರ್ ಮೊಹಲ್ಲಾ ಅರಸೀಕೆರೆ ಅವರೇ, ಅರಸೀಕೆರೆ ಅವರೇ ಅವರು. ಅವ್ರಿಗೂ ಮದುವೆ ಆಗೈತೆ, ಇವ್ರಿಗೂ ಮದುವೆ ಆಗೈತೆ.
ಈಗ ಈಗ ನಿಮ್ಗೆ ಏನು ಸಂಬಂಧ ಅವರು ಮೃತಪಟ್ಟಿದಾರಲ್ಲ ಅವರು?
ಅವ್ರು ನಮಗೆ ಮಾವ ಆಗಬೇಕು ಸರ್. ಅವ್ರ ಮಗಳಿಗೆ ನಾವು ಮದುವೆ ಆಗಿರೋದು.
ಹಾಂ, ಅಂದ್ರೆ ಇದು ಈ ಈ ವಿಷಯ ನಿಮಗೆ ತುಂಬಾ ತುಂಬಾ ಆಘಾತ ತಂದಿದೆ. ಈ ರೀತಿ ನೀವು ನಿರೀಕ್ಷೆ ಮಾಡಿರಲಿಲ್ಲ.
ಇಲ್ಲ ಸರ್, ಅವರು ಆ ಮನುಷ್ಯ ಯಾರಿಗೂ ಒಂದು ಕೆಟ್ಟ ಮಾತು ಹೇಳಿರಲಿಲ್ಲ. ನಾವು ಅವ್ರ ಮನೆಗೆ ಹೋದ್ರು ನಮಗೂ ಒಂದು ಮಾತು ಹೇಳಿಲ್ಲ, ಮಗಳಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಇಡೀ ಊರವ್ರಿಗೆ ಗೊತ್ತು, ಊರವರೇ ನಂಬೋಕ್ಕಾಗ್ತಿಲ್ಲ ಸರ್. ಅವ ಹಿಂಗೆ ಈ ಥರ ಮಾಡೋರಲ್ಲ ಅವರು, ಅಯ್ಯ ಏನು ಕೆಲಸಕ್ಕೂ ಹೋಗಲ್ಲ, ಬರ್ತಾರೆ ದುಡಿತಾರೆ, ಕುಡ್ದು ಕುಡಿಯೋ ಟೈಮಿಗೆ ಕುಡಿತಾರೆ, ಮನೆಗೆ ಹೋಗಿ ಆರಾಮಾಗಿ ಮಲ್ಕೋತಾರೆ ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಇಲ್ಲ ಅವ್ರದ್ದು.
ಹ್ಮ್.
ಯಾರ ಹತ್ರನೂ ಜಗಳನೂ ಇಲ್ಲ, ದ್ವೇಷನೂ ಇಲ್ಲ ಅಂತ ಹೇಳ್ತಾರೆ ಎಲ್ಲರೂ. ಪೊಲೀಸವರು ತನಿಖೆ ಮಾಡೋದಕ್ಕೂ ಅದೇ ಅವರು ಹೇಳೋದು, ಇಷ್ಟು ಒಳ್ಳೆಯ ಮನುಷ್ಯಗೆ ಆ ಥರ ಮಾಡೋರಂತ ನಾವು ನಂಬೋಕ್ಕಾಗಲ್ಲ. ಎಲ್ಲ ಊರವರೆಲ್ಲ ಮಾತಾಡ್ತಾರಲ್ಲ.
ಈಗ ಈಗ ಕೊಲೆ ಆಗಿದಾರಲ್ಲ ಅವ್ರಿಗೂನು ಮತ್ತೆ ಕೊಲೆ ಮಾಡಿದಾನಲ್ಲ ಅವನ ವ್ಯಕ್ತಿಗೂ ಏನಾದ್ರು ಮೊದ್ಲಿಂದನೂ ಕೂಡ ಸಂಬಂಧ, ನೆಂಟಸ್ತಿಗೆ, ಫ್ರೆಂಡ್ಶಿಪ್ ಏನಾರು ಇತ್ತಾ?
ಫ್ರೆಂಡ್ಶಿಪ್ ಇತ್ತಂತೆ ಸರ್. ಫ್ರೆಂಡ್ಶಿಪ್ ಅಂದರೆ ಇವಾಗ ಊರವರು ಪರಿಚಯ ಅಷ್ಟೇ, ಊರವರಲ್ಲ.
ಜೊತೆ ಜೊತೆಲಿ ಇರೋದು ಆ ಥರ ಏನಿಲ್ಲ.
ಇಲ್ಲ, ಜೊತೆಯಲ್ಲಿರೋದು ಬೆಳಗಿಂದ ಸಂಜೆ ಗಂಟ ಜೊತೆಯಲ್ಲಿರೋದು ಆ ಥರ ಏನೂ ಇಲ್ಲ. ಬರೀ ಊರವರು ಪರಿಚಯ.
ಹ್ಮ್.
ವರ್ಕ್ಶಾಪ್ ಕೆಲಸ ಮಾಡ್ತಾರಲ್ಲ ಸರ್, ಆ ವರ್ಕ್ಶಾಪಲ್ಲಿ ಇವಾಗ ಇವರು ಬಾ ಆಟೋ ಓಡಿಸೋರು, ಏನಾದರೂ ಬಾಡಿಗೆ ಗಿಡಿಗೆ ಇದ್ದರೆ ಕರಿಯೋರು ಅಷ್ಟೇ.
ಹ್ಮ್. ಈಗ ನಿಮ್ಮ ಮಾವ ನಿಮ್ಮ ಮಾವನಿಗೆ ಎಷ್ಟು ವಯಸ್ಸು ಕೊಲೆ ಆಗಿದಾರಲ್ಲ?
ಬೇರೆ ಅವ್ರಿಗೆ ನಲ್ವತ್ತೆರಡು.
ಅವನಿಗೆ ಯಾಸಿನಿಗೆ?
ಯಾಸಿನ್ಗೆ ಅವನಿಗೂ ಒಂದು ನಲ್ವತ್ತಿರ್ಬೋದು ಸರ್.
ಮತ್ತೆ ಇವರು ಅವರು ಅದೇ ನಿಮ್ಮ ನಿಮ್ಮ ಅತ್ತೆ ಇದಾರಲ್ಲ ಅದೇ ಆರೋಪಿ.
ಹಾಂ, ಶಾನು ಶಾನುಗಾ ಅವ್ರಿಗೆ ಮೂವತ್ತು ಮೂವತ್ತೆಂಟು.
ಹಾಂ ಹೌದು, ಅವ್ರಿಗೆ ಎಷ್ಟು ವಯಸ್ಸು?
ನೀವು ಎಷ್ಟು ಆಗುತ್ತೆ ಸರ್ ಅದು ಒಂದು ಸ್ವಲ್ಪ ಸ್ಟೇಟ್ ಲೆವೆಲ್ ಮಾಡಿಸಿ ಸರ್. ಈ ಥರ ಯಾರು ಮಾಡೋರಿಗೆಲ್ಲ ಗಲ್ ಶಿಕ್ಷೆ ಆಗಬೇಕು ಸರ್. ಇನ್ನೊಂದು ಸತಿ ಯಾರೂ ಈ ಥರ ಮಾಡೋಕೆ ಹೋಗ್ಬಾರ್ದು ಸರ್. ಪ್ರಾ ಒಂದು ಪ್ರಾಣದ ಜೊತೆ ಇಷ್ಟು ಆಟ ಆಡ್ತಾರಂತ ಯಾರಿಗೂ ಗೊತ್ತಿರಲ್ಲ ಸರ್.
ಹ್ಮ್.
ಇವಾಗ ಬೇರೆಯವರೆಲ್ಲ ನೋಡಿ, ಇವಾಗ ಪ್ರಪಂಚ ತುಂಬ ಕೆಟ್ಟದೈತೆ.
ಹ್ಮ್.
ಆ ಹಂಗೂ ಬೇರೆಯವರೆಲ್ಲ ಏನು ಮಾಡ್ತಾರೆ ಅಂದರೆ ನಮಗೆ ಬೇಡ ಅಂತ ಬಿಟ್ಬಿಡ್ತಾರಲ್ಲಿ, ಡಿವೋರ್ಸ್ ಕೊಟ್ಬಿಡಬೇಕು. ಈ ಥರ ಚಿತ್ರಹಿಂಸೆ ಕೊಟ್ಟು ಯಾರಿಗೂ ಸಾಯಿಸ್ಬಾರ್ದು ಸಾಯಿಸಬಾರ್ದು ಸರ್.
ಹ್ಮ್.
ಇದು ಏನೈತೆ ಅಂದರೆ ಒಂದು ಸ್ವಲ್ಪ ನಿಮ್ಮ ಪ್ರ ನಾವು ಮಾಧ್ಯಮದವ್ರಿಗೆ ನಂಬಿದ್ದೀವಿ ಸರ್. ನೀವೆಲ್ಲ ಸಹಕಾರ ಕೊಟ್ಟರೆ ನಾವು ಸ್ಟೇಟ್ ಲೆವೆಲ್ ನೀವು ನ್ಯೂಸ್ ಮಾಡಿ ಸರ್.
ಹ್ಮ್.
ಇದೆಲ್ಲ ಅವ್ರಿಗೆ ಗಲ್ ಶಿಕ್ಷೆ ಆಗಬೇಕು, ಎಲ್ಲ ಸ್ಟೇಟಲ್ಲಿ ಇದು ಗೊತ್ತಾಗಬೇಕು ಅಂತ ನಮ್ಗೆ ಅದೊಂದೇ ಮನವಿ ಸರ್ ಇದು.
ಸರ್, ಅವರು ನಮ್ಮ ಬಾಮೈದವರು.
ಅವ್ರು ಸ ಮರ್ಡರ್ ಆಗಿರೋದು. ಬಟ್ ಅವ್ರು ಮರ್ಡರ್ ಆಗಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಒಂದು ಹದಿನೈದನೇ ತಾರೀಕು ಡಿಸೆಂಬರು ಕಾಣೆ ಆದಾಗ ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ಮಾಡಿದ ಮೇಲೆ ಏನು ಕ್ಲೂ ಸಿಗಲಿಲ್ಲ. ಅದಾದಮೇಲೆ ಮತ್ತೆ ಒಂದು ವಾರ ಬಿಟ್ಬಿಟ್ಟು ಒಂದು ಶವ ಪತ್ತೆ ಆಯಿತು. ಆ ಶವದ ಸಮೇತ ನಾವು ಹೋಗಿ ನೋಡಿದ್ರೆ ಸುಟ್ಟಿ ಬೂದಿ ಆಗ್ಬಿಟ್ಟಿತ್ತು ಅದು. ಅದು ನೋಡೋಕ್ಕೂ ಸಹ ನಮಗೆ ಅಷ್ಟು ಅಷ್ಟು ಇದ್ದಿತ್ತು. ಆದರೂ ನಾವು ಅದನ್ನು ಗುರುತು ಹಿಡ್ಸೋಕ್ಕಾಗಲಿಲ್ಲ. ಮತ್ತೆ ನಾವು ಮನವಿ ಮಾಡಿದ್ವಿ ಎಸ್ ಪಿ ಮೇಡಮ್ ಹತ್ರ. ಬಟ್ ನಮ್ಗೆ ಗುರ್ತು ಹಿಡಿಯೋಕೆ ಆಗ್ತಾ ಇಲ್ಲ ಮೇಡಮ್ ಇದು. ಅದಕ್ಕೆ ನಾವು ನಮಗೆ ನೀವು ಏನಿದೆ, ಯಾರು ಏನು ಅಂತ ನಮ್ಗೊಂಚೂರು ಕ್ಲೂ ಸಿಗೋವರೆಗೂ ನಾವು ಇದನ್ನು ನಮ್ಮ ಬಾಮೈದ ಅಂತ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿದ ಮೇಲೆ ಮೇಡಮ್ ಅವ್ರು ನಮಗೆ ಕೋಪ್ರೇಟ್ ಮಾಡಿಬಿಟ್ಟು ಎಲ್ಲನೂ ಮಾಡಿ, ಆಮೇಲೆ ಫೋನ್ ಟ್ರ್ಯಾಕ್ ಮಾಡಿ, ಅವಳ ಹೆಂಡತಿ ನಮ್ಮ ಜೊತೆನೇ ಇದ್ದು, ಅದು ಶವ ಪತ್ತೆ ಆದ್ರೂ ನಮ್ಮ ಜೊತೆಯಲ್ಲೇ ಇದ್ಲು ಅವಳು. ಇದ್ಬಿಟ್ಟು ಮತ್ತೆ ನಮಗೆ ಏನು ಹೇಳಿಲ್ಲ ಅವಳು, ಒಂದು ಮಾತು ಆಡಿಲ್ಲ ಅವಳು. ನಮಗೆ ಯಾವುದೇ ಕಾರಣಕ್ಕೂ ನಮ್ಗೆ ನಮ್ಮ ಬಾಮೈದನಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆಮೇಲೆ ಅವ್ರ ಇಬ್ರಿಗೂ ಸಹ ಅಪರಾಧಿಗಳಿಗೆ ಗಲ್ ಶಿಕ್ಷೆ ಆಗಬೇಕು. ಆಮೇಲೆ ನಮ್ಮ ಪ್ರಕಾರ ಇದ್ರ ಹಿಂದೆ ಇನ್ನೂ ಬೇರೆ ಜನ ಇದ್ದಾರೆ ಅನ್ಕೊಂಡು ನಾವು ಇದು ಮಾಡಿದ್ದೀವಿ. ನೀವು ಇನ್ನು ಮುಂದಕ್ಕೆ ಅದನ್ನು ಕಾರ್ಯಾಚರಣೆ ಮಾಡಿ, ಇದರಲ್ಲಿ ಇನ್ನು ಬೇರೆ ಯಾರು ಇದ್ರೂ ಅವ್ರಿಗೂ ಹಿಡ್ದು ಅವ್ರಿಗೂ ಶಿಕ್ಷೆ ಮಾಡಿಕೊಡ್ಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮೇಡಮ್.
भैया मेरा भाई क्यों लाया इधर के दिन सुबह को नौ बजे नाश्ता कर को गया तो कहते और क्या भी हमारी भाजी हमारे घर में बैठ को खाना तक थी, क्या भी बोली नहीं एक सागर को। बड़ा खतरनाक जला जला को मार डाले भैया, उसे इंसाफ से सजा दिला भैया, दो जने को भी छोड़ना नहीं उनको।
पल पल तड़पाई, पत्थर डाल को मार को नौ दिन तक दो दो लीटर रोज दो दो लीटर पेट्रोल डालना जलाना, रोज दो दो लीटर पेट्रोल डालना जलाना।
तड़प तड़प को मर गया मेरा भाई।
नौ दिन तक मेरे भाई को कैसा नहीं तड़पा को बाजी रहना।
वैसा तड़प तड़प को ने मरना, वैसी सजा उसे दिलाना सभी जने मिलको।
उनको कस्टडी में लेकर उनको दो जने को जीवावधि शिक्षा हुए तक छोड़ो ना को। आज मेरे भाई को जला को मारी, समन दूसरे को भी कर सकती कि नहीं, क्या भरोसा नहीं।
सामान दूसरे को भी करती उन्हें।
मेरे भाई को पूरी मीडिया देखने वाले, मेरे भाई को इंसाफ दिलाओ, मेरे भाई को इंसाफ दिलाओ। ती नौ दिन तक जला जला को मारे मेरे भाई को। रोज दो दो लीटर पेट्रोल डालना जलाना, रोज दो दो। मेरा भाई कैसा नहीं तड़पा,
एक रत्ती हाथ कटेगा कितना तड़पती ना भैया, उतना पेट्रोल डाल को डाल को जला जला कर भैया उसे क्या मुश्किल करे भैया उससे।
मेरा भाई क्यों नहीं तड़पा ना, मेरा भाई क्यों नहीं तड़पा।
उसे छोड़ना नहीं भैया, दो जने को भी फांसी की सजा देना, नहीं तो, तो पब्लिक के हवाले करना भैया उन्होंने।
पानी पत्थर डाले से पत्थर मेरे भाई के छाती को डाले के टाइम को, पत्थर मेरे भाई के छाती को डाले टाइम पानी पानी करके पूछने से एसिड पिलाया करते मेरे भाई को।
क्यों करिए ना ना उन्हें वो काम। रत्ती हाथ कटेगा तो उतना तड़पती ना भैया, रोज रोज जला जला के मारी ना भैया, उसे कितना तड़पे ना मेरा भाई।
पानी पानी कर तरसे तो एसिड पिलाया करते भैया, खुद अपने मुंह से बोल रहा हूँ उन्हें। रोज सुबह को दो लीटर पेट्रोल डालना जलाना, शाम को दो लीटर पेट्रोल डाल को जलाना। उसकी जोरों को भी छोड़ना नहीं, यासीन को भी छोड़ना नहीं, शानू को भी छोड़ना नहीं, जिंदगी भर।
फांसी की सजा देना भैया उनको।
दो जने आज छुड़की का तो नहीं और दूसरे के साथ ये करती भैया, उन्हें करती भैया, गलीज उन्हें बड़ी गलीज औरत उन्हें।
जिंदगी उम्र खैर की सजा दिलाना भैया। मैं एफ I R कराने गई तो भी चुपचाप मेरे जोर में आई एफ I R कराने के वास्ते। एफ I R करे बस कराने को एफ I R. मेरा मर्द गाड़ी को जगू है आता एफ I R वापस ले लेकर को भी बोली, मैं समझी नहीं उसके ऊपर। रोज आग बोली एफ I R कराने को मेरा मर्द फोन करे था आज गाड़ी गया बेंगलुरु को गया कर को झूठ बोले मेरे साथ पुलिस के साथ फिर को गुमराह करी।
तो एक बात बोली नहीं, ऐसा घर में रख बोली नहीं मैं तुम्हारे भाई को ऐसा मैं मार को इसी जगह जलाई हूँ कर को मुँह कर को बोली नहीं भैया, घर में थी भैया उन्हें खाने पीने को।
इन्हें बेटा ही नहीं
ಸರ್, ನನಗೆ ಅನ್ಯಾಯ ಆಗಿರೋದು ಬೇರೆಯವ್ರಿಗೆ ಆಗಬಾರ್ದು ಸರ್. ನಮ್ಮ ಅಪ್ಪಂಗೆ ಎಷ್ಟು ದಿವಸ ಡೈಲಿ ಸುಡ್ತಿದ್ದಾನಂತೆ ಸರ್ ಅವ್ನು ಪೆಟ್ರೋಲ್ ಆಗಿ ಸರ್. ಅವ್ನಿಗೆ ಆಚೆ ಬಂದುಬಿಟ್ರೆ ಅವ್ನು ಇನ್ನೂ ಇನ್ನೊಬ್ಬಂಗೂ ಮಾಡ್ತಿ ಏನೂ ಉಳಿಸಲ್ಲ ಸರ್.
ಅವಳಿಗೆ
ಒಂದು ನಾಲ್ಕು ದಿವಸ ಹೋಗ್ತಿದ್ದೆ ನಮ್ಮಪ್ಪ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ಸರ್. ಆ ಥರ ಕೆಲಸ ಮಾಡಿದಾನಲ್ಲ ಸರ್, ಅವ್ನು ಆಚೆ ಬಂದರೆ ಅವನಿಗೆ ನ್ಯಾಯ ಸಿಗಬೇಕು ಸರ್. ಅವನಿಗೆ ನಮಗೆ ನ್ಯಾಯ ಬೇಕು ಸರ್.
ನಿಮ್ಮ
ಕೊಳಿಬೇಕು ಅವನು, ಅಲ್ಲೇ ಕೊಳೆದು ಅವ್ನು ಯಾವ ಥರ ಆಸಿಡ್ ಹಾಕ್ತಾ ಇದ್ದೋ ಅದೇ ಥರ ಅವ್ನಿಗೆ ಬರಬಾರ್ದು. ನನ್ನ ಹೊಟ್ಟೆ ಉರಿತಾ ಇದೆ. ನೀರು ಕೇಳಿದ್ರೆ ಆಸಿಡ್ ಹಾಕಿದ್ದಾನೆ ಬಾಯಿಗೆ.
ಇವಾಗ ಇಲ್ಲಿ
ಕೊಡಿಸ್ಬೇಕು, ಇಬ್ರಿಗೂ ಜೀವಾವಧಿವರೆಗೂ ಶಿಕ್ಷೆ ಕೊಡಬೇಕು.
ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಶಾನುಗೂ ಮತ್ತು ಯಾಸಿನ್ಗೂ ಇಬ್ರಿಗೂ ಜೀವಾವಧಿ ಶಿಕ್ಷೆ ಕೊಡಲೇಬೇಕು. ಇಲ್ಲಾಂದರೆ ಕೊಟ್ಟಿಲ್ಲ ಅಂದರೆ ನಾ ನಮಗೆ ಕೊಡ್ಬಿಡ್ರಿ, ನಮ್ಮ ನಮ್ಮ ಹ್ಯಾಂಡ್ ಓವರ್ ಮಾಡಿಬಿಡ್ಲಿ ನಮಗೆ ಇಬ್ರಿಗೂ ನಮಗೆ ಹ್ಯಾಂಡ್ ಓವರ್ ಕೊಡ್ಬಿಡ್ರಿ.
तो फांसी देना नहीं तो पब्लिक के हवाले करना उन्होंने
ಇಲ್ಲಾಂದ್ರೆ ನಾವು ಏನಾದ್ರೂ ಮಾಡ್ತೀವಿ ಶಿಕ್ಷೆ ಆಗಿಲ್ಲ ಅಂದರೆ.
कानून नहीं दिया तो भी पब्लिक देती उसे सजा, पब्लिक के हवाले करना नहीं तो उसे।
ಕರ್ನಾಟಕ ಕರ್ನಾಟಕದಲ್ಲಿ ನೇಣು ಶಿಕ್ಷೆ ಅಂತ ಇಲ್ಲ, ಕರ್ನಾಟಕದಲ್ಲಿ ಅಂತ ನೇಣು ಶಿಕ್ಷೆ ಇಲ್ಲ, ಜೀವಾವಧಿ ಅಂತ ಶಿಕ್ಷೆ ಇಬ್ರಿಗೂ ಆಗಬೇಕು, ಶಾನುಗೂ ಮತ್ತು ಯಾಸಿನ್ಗೂ ಆಗಬೇಕು.
ಜೀವಾವಧಿ ಶಿಕ್ಷೆ ಆಗ್ಬೇಕು, ಅಲ್ಲೇ ಕೊಳೆದು ಸಾಯ್ಬೇಕು.
ಅದು ಆಗಿಲ್ಲ ಅಂತ ನಮ್ಮ ನಮ್ಮ ಅಣ್ಣಂಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಅವರಿಬ್ರಿಗೂ ನನ್ನ ಕಸ್ಟಡಿಗೆ ಕೊಟ್ಬಿಡ್ಲಿ, ನಾವು ಏನಾದರೂ ಮಾಡ್ತೀವಿ ತೀರ್ಮಾನ. ಮುಂದೆ ಈ ಥರ ಆಗಬಾರ್ದು ಅಂತ ಈ ಥರ ಇದು ಮಾಡ್ತಾ ಇದ್ದೀವಿ.
ಮುಂದೆ ಯಾರಿಗೂ ಆ ಥರ ಆಗ್ಬಾರ್ದು.
ನಮ್ಮಣ್ಣ ಯಾರು ಗೊತ್ತಾ ಸತಾಯಿಸಿಲ್ಲ, ಏನೂ ಮಾಡಿಲ್ಲ. ಒಂಬತ್ತು ದಿವಸ ಡೈಲಿ ಸಾಯಿಸಿದ್ದಾರೆ. ನೀರು ಕೇಳಿದ್ರೆ ಆಸಿಡ್ ಕುಡಿಸಿದ್ದಾನೆ ಅವನು. ಹೆಂಗೆ ಇದು ಮಾಡಬೇಕು ನಮ್ಮಣ್ಣ?
ಒಂದು ಮೂರು ದಿವಸ ಆಗ್ತಿದ್ರೆ ಅದೂ ಉಳಿಸ್ತಿರ್ಲಿಲ್ಲ ಸರ್. ಅವ್ನು ಡೈಲಿ ಪೆಟ್ರೋಲ್ ತೊಗೊಂಡು ಡೈಲಿ ಬೆಂಕಿ ಹಾಕ್ತಿದ್ದಾನಂತೆ.
ನನ್
ಒಪ್ಕೊಂಡಿದ್ದಾನೆ, ಅವನೇ ಒಪ್ಕೊಂಡಿದ್ದಾನೆ. ಡೈಲಿ ಎರಡು ಲೀಟ್ರ್ ಪೆಟ್ರೋಲ್ ಹಾಕಿ ಸುಡ್ತಾ ಇದ್ದಾನೆ ಅವ್ನು. ಬೆಳಿಗ್ಗೆ ಒಂದು ಲೀಟ್ರು ಮತ್ತು ರಾತ್ರಿ ಹತ್ತು ನೈಟ್ ಆದಮೇಲೆ ತೊಗೊಂಡು ಪೆಟ್ರೋಲ್ ಹಾಕಿ ಸುಡೋದು
ಅವನಿಗೆ ಬಿಟ್ಟರೆ ಇನ್ನೂ ಬೇರೆಯವ್ರ ಮನೆಗೂ ಹಾಳು ಮಾಡಿ ಬೇರೆಯವ್ರಿಗೂ ಸಾಯಿಸ್ತಾನೆ ಸರ್ ಅವನು.
ಇವಳಿಗೂ ಹೇಳು, ತಾಯಿಗೂ ಹೇಳು.
ಬರೋದು.
ಇದು ಈ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಯಾರು ಎಲ್ಲರಿಗೂ ಶಿಕ್ಷೆ ಕೊಡ್ಬೇಕು ಸರ್.
ನೀವು ಮಗನಾ?
ಹ್ಞೂ.
ಹ್ಞೂ ಸರ್.
ಆಂಟಿನೇ, ನಮ್ಮ ಆಂಟಿನೇ, ಯಾರಿದ್ರೇನು ಒಂದೇ ಇನ್ಸಾಫ್ ಇನ್ಸಾಫ್, ನ್ಯಾಯ ನ್ಯಾಯನೇ.
ಸಮೀರ್
ಶಿಕ್ಷೆ ಕೊಡ್ರಿ, ಯಾರು ತಪ್ಪಿದ್ರು ಶಿಕ್ಷೆ ಕೊಡ್ರಿ.
ತಪ್ಪಿದ್ರೆ ಕೊಡ್ರಿ, ನಮಗೇನಿಲ್ಲ.
ನಾವು ಅಷ್ಟೇ ಹೇಳೋದು. ನಮಗೂ ಅಂಕಲು
ಸುಮ್ಮ ಸುಮ್ಮನೆ ಹೇಳಿಕೆ
ನಾವ್ ಇವ್ರ ಕಡೆನೇ
ನಮಗೆ ನಮ್ಮ ಮಗ
ಕೊಟ್ಟವ್ರೆ,
ಇದ್ದೀವಿ.
ಅಂತಿದ್ರು ಅವ್ರು ನಮಗೆ.
ಸುಮ್ಮ ಸುಮ್ಮನೆ ಹೇಳಿಕೆ ಕೊಟ್ಟಿದ್ರೆ ಏನಂದ್ರೆ ದಿನ ಕುಡ್ದು ಬಂದು ಗಲಾಟೆ ಹೊಡಿಯೋರು ಅಂತ ಒಂದು ಏಟು ಹೊಡಿತಿರಲಿಲ್ಲ, ಒಂದು ಏಟು ಹೊಡಿತಿರಲಿಲ್ಲ.
ಶಿಕ್ಷೆ ಕೊಡ್ರಿ, ಯಾರು ತಪ್ಪೈತೆ ಎಲ್ಲರಿಗೂ ಕೊಡ್ರಿ ಶಿಕ್ಷೆ.
ಈ ಒಮ್ಮನೆ ಬಾಯಿಗೆ ಬಂದು ನಮ್ಮ ಬೈದು ತೆಗೆದು ಮನಿಕ್ಕೊಂತ ಊಟನೂ ಆಗ್ತಿರಲಿಲ್ಲ, ಹಂಗೆ ಸಾಯಿಸ್ತಾ ಇದ್ರು ಮನೇಲಿ.
ಇಲ್ಲ, ಅವ್ರು ಆ ಥರ ಇರ್ಲಿಲ್ಲ, ಚೆನ್ನಾಗಿದ್ರು. ನಮ್ಮ ಭಾವ ಅಂತೂ ತುಂಬಾ ಒಳ್ಳೆಯವ್ರೆ.
ಬರೀ ದುಡ್ಡು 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 ಅಂತ ಆಟೋ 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 ಓಡಿಸ್ತಾ ಇದ್ರು.
ಏನು ಕೆಲಸ ಮಾಡ್ತಿದ್ರು ಅವರು ಮುಜಾಹಿದ್ ಅವರು?
ದಿನ ನಾನ್ನೂರು ಐನೂರು ಆರುನೂರು ಕೊಟ್ಟರು ಕೂಡ ಸಾಕಾಗ್ತಿರಲಿಲ್ಲ ಅವನಿಗೆ.
ನಿಮ್ಮ ಜೊತೆ?
ಬಾವಯ್ಯ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋನು, ಹಿಂಗಾಗಿತ್ತು.
आओ मोदीन, आओ बा, उनके भाई भी हैं।
ನಮ್ಮ ಜೊತೆ ನೋಡಿ, ಅವ್ರ ತಮ್ಮನೂ ನಮ್ಮ ಜೊತೇಲಿದ್ದಾರೆ. ಅವಮ್ಮ ಮಾಡಿರೋ ಕೆಲಸಕ್ಕೆ, ಹಲ್ಕ ಕೆಲಸಕ್ಕೆ. ಅವ್ರ ಅಕ್ಕನೂ ನಮ್ಮ ಜೊತೇಲಿದ್ದಾರೆ, ಅವ್ರ ಅಕ್ಕನ ಮಗನೂ ಜೊತೇಲಿದ್ದಾನೆ, ಅವ್ರ ಮಗನೂ ಇದ್ದಾನೆ. ಎಲ್ಲರೂ ನಮ್ಮ ಜೊತೆಯಲ್ಲಿ, ನಮ್ಮ ಕೌನ್ಸಿಲರ್ ಮೇಡಮು ಇದ್ದಾರೆ, ನಮ್ಮ ಜೊತೆಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹತ್ರ ಇವತ್ತು ಬಂದಿದ್ದೀವಿ, ಅವರು ನಮಗೆ ನ್ಯಾಯ ಕೊಡಿಸ್ತೀನಿ ಅಂತ ನಮಗೆ ಹೇಳಿದ್ದಾರೆ ಅವರು. ಆಮೇಲೆ ನಮ್ಮ ಎಸ್ ಪಿ ಸಾಹೇಬ್ರು ಹೇಳಿದ್ದಾರೆ. ಪ್ರತಿಯೊಬ್ಬರು ನಮಗೆ ಇದು ಮಾಡ್ತಾ ಇದ್ದಾರೆ. ಬಟ್ ನಮಗೆ ನ್ಯಾಯ ಸಿಗಬೇಕು, ನಾವು ಅಷ್ಟೇ. ನಮ್ಮ ಬಾಮೈದನ್ಗೆ ನ್ಯಾಯ ಸಿಗಬೇಕು ಅಷ್ಟು ನಮ್ಮದು ಇದು.
भाई, मेरे भाई को इंसाफ दिलाओ। मेरे भाई की जोरों को मेरे भाई की जोरों को जिंदगी भर सड़ना उन्हें जेल में, उसे भी उसके बॉयफ्रेंड को जिंदगी भर सड़ना उन्होंने दो जने वैसी सजा दिलाओ पूरे कर्नाटक वाले पूरे ने। मेरे भाई को तिल तिल तड़पा को मारी, मेरे भाई के सिर पर पत्थर डाली, छाती पर पत्थर डाली, पानी पानी कर तरसे तो मुंह में पेशाब करना कर को जी करे गए उसका पेशाब करने एसिड पिलाया गए मेरे भाई को पानी की जगह। रोज पेट्रोल डाल डाल को जलाया। इस हाथ से मेरा भाई किसी किसे नहीं पुकारे रहना वो टाइम में। मुझे इंसाफ दिलाओ, मुझे इंसाफ दिलाओ। पूरी दुनिया वाले के मैं पावा पड़ता हूँ, मेरे भाई को इंसाफ, मेरे भाई की मौत को ज़ाया होने दियो ना को। आज मेरा भाई सबा तुम्हारा बेटा, तुम्हारा भाई कौन हो तो भी हो सकता। ऐसी को क्रिमिनल को बाहर छोड़ दे।
ಸರ್, ಇವತ್ತು ನಮ್ಮ ಅಪ್ಪಂಗೆ ಹೊಡೆದಿದ್ದಾರೆ, ಅವ್ರಿಗೆ ಬಿಟ್ಬಿಟ್ರೆ ಇನ್ನೂ ಆಚೆ ಎಷ್ಟು ಜನ ಹೊಡಿತಾರೋ ಗೊತ್ತಿಲ್ಲ. ನನಗೆ ಅನ್ಯಾಯ ಆಗಿರೋದು ಯಾರಿಗೂ ಆಗಬಾರ್ದು. ನನಗಿವತ್ತು
ನಾನು ನಮ್ಮ ಅಮ್ಮನಿಗೆ ಫಸ್ಟು ಇದು ಮಾಡಿಕೊ.
ನಮ್ಮಮ್ಮ ಯಾರು ಯಾರಾರ ಇರಲಿ ಸರ್, ಎಲ್ಲರಿಗೂ ಅರೆಸ್ಟ್ ಮಾಡ್ಬೇಕು ಸರ್. ಅವ್ರು ಆಚೆನೇ ಬರಬಾರ್ದು ಸರ್. ಅವರು ಅಂಥ ನೀಚ್ ಕೆಲಸ ಮಾಡಿದ್ಮೇಲೆ ಅವ್ರು ಬರಬಾರ್ದು ಸರ್ ಆಚೆ.
ನನಗಿರೋದು ಇವ್ರ ಅಮ್ಮನೇ ಇಂಪಾರ್ಟೆಂಟ್, ನನಗಿರೋದು ಇವ್ರ ಅಮ್ಮನೇ ಇಂಪಾರ್ಟೆಂಟ್.
ಅವ್ರು ಆಚೆ ಬಂದರೆ ಅದು
ಶಿಕ್ಷೆ ಇವ್ರ ಅಮ್ಮನ್ಗೆ ಆಗ್ಬೇಕು, ಇವ್ರ ಅಮ್ಮನ್ಗೆ ಆಗ್ಬೇಕು ಶಿಕ್ಷೆ. ಯಾಕಂದ್ರೆ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಅನಾಹುತ ಮಾಡಿದ್ರು.
ಸರ್, ಅವರು ಏನಾರ ಮಿಸ್ಸಾಗಿ ಆಚೆ ಬಂದುಬಿಟ್ರೆ ನನಗೆ ಸರ್ಕಾರ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಸರ್. ನನಗೆ ಸರ್ಕಾರ ಮೇಲೆ ನಂಬಿಕೆನೇ ಮಾಡೋಕ್ಕೋಗಲ್ಲ ಇನ್ನೊಂದು ಸತಿ.
ಪಾಷಾ ಅನ್ನೋರು ಬಹಳ ದಿವಸದಿಂದ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡಿದ್ರು. ಇತ್ತೀಚೆಗೆ ಒಂದು ಹದಿನೈದು ದಿವಸದಿಂದ ಕಾಣೆ ಆಗಿದ್ದಾರೆ ಅಂತ ಅವರು ಅಣ್ಣ ತಮ್ಮರೆಲ್ಲ ಹೇಳಿದ್ರು. ಈಗ ಒಂದು ತಿರುಪತಿ ರೋಡಲ್ಲಿ ಒಂದು ಹೆಣ ಸುಟ್ಟಾಗಿದೆ ಅಂತ ಮಾಹಿತಿ ಬಂದಾಗ ಅಲ್ಲಿ ಹೋಗಿ ನೋಡಿದಾಗ ಅವ್ರ ಮನೆಯವರೆಲ್ಲ ಇದು ನಮ್ದು ಅಲ್ಲ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ದಿನ ನಂತರ, ಎರಡು ಮೂರು ದಿವಸ ನಂತರ ಇವಂದೇ ಬಾಡಿ ಅಂತ ರುಜುವಾತಾಗಿದೆ. ಆ ಮರ್ಡರ್ ಅಂತ ಮಾಡಿರೋರಿಗೆ ಕಠಿಣ ಶಿಕ್ಷೆ ಆಗಬೇಕು, ಮತ್ತೆ ಜೀವನದಲ್ಲಿ ಮತ್ತೆ ಬೇರೆ ಯಾರು ಮಾಡಬಾರ್ದು, ಗಲ್ಲು ಶಿಕ್ಷೆ ಆಗಬೇಕು, ಇವರಿಗೆ ನ್ಯಾಯ ದೊರಕಿಕೊಡ್ಬೇಕು ಅಂತ ಹೇಳಿ ಪೊಲೀಸರಲ್ಲಿ ಮನವಿ ಮಾಡ್ತೀವಿ.